ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಹಾಗೂ ಯುಗಾದಿ ಹಬ್ಬದ ನಿಮಿತ್ತವಾಗಿ ಮಹಾನಾಯಕ ಪ್ರೀಮಿಯರ್ ಕ್ರಿಕೆಟ್ ಲೀಗ್ ತೊರೆಕೋಲಮನಹಳ್ಳಿಯಲ್ಲಿ ಕ್ರಿಕೆಟ್ ಟೂರ್ನಮೆಂಟನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಟೂರ್ನಮೆಂಟ್ ಉದ್ಘಾಟನೆಯನ್ನು ಪಾಪಮ್ಮ ಆನಂದಪ್ಪನವರು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ಪಾಪಮ್ಮ ಆನಂದಪ್ಪನವರು ಉದ್ಘಾಟಿಸಿ ಸಂದರ್ಭದಲ್ಲಿ ಮಾತನಾಡಿದರು. ಶಂಕರಸ್ವಾಮಿ ಗ್ರಾಮ ಪಂಚಾಯತ್ ಅಬ್ಬೇನಹಳ್ಳಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಹಾಗೂ ಎಂಎಸ್ ಶಿವಪ್ರಕಾಶ್ ಬಿಜೆಪಿ ಮುಖಂಡರು ಅಬ್ಬೇನಹಳ್ಳಿ, ಸುಮಿತ್ರಮ್ಮ ತಿಪ್ಪೇಸ್ವಾಮಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಮಾರಕ ಚೌಡಪ್ಪನವರು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗಾದ್ರಪ್ಪ ಗ್ರಾಮ ಪಂಚಾಯತ್ ಸದಸ್ಯರು, ಆರ್ ಬಸಪ್ಪ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಜಿ ವೆಂಕಟೇಶ್ ಪ್ರಥಮ ದರ್ಜೆ ಗುತ್ತಿಗೆದಾರರು ಜೋಗಿಹಟ್ಟಿ, ರುದ್ರೇಶ್ ಡಿಎಸ್ ಡಿಎಂಸಿ ಅಧ್ಯಕ್ಷರು, ಭೀಮಾ ಫೌಂಡೇಶನ್ ಪದಾಧಿಕಾರಿಗಳು ಸದಸ್ಯರು ಹಾಗೂ ಜೈ ಭೀಮ್ ಮಾದಿಗ ಯುವಕ ಸಂಘ ಸರ್ವ ಸದಸ್ಯರು, ಊರಿನ ಗ್ರಾಮಸ್ಥರು ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಕ್ರಿಕೆಟ್ನ ನಿರ್ವಹಣೆಯನ್ನ ಭೀಮಾ ಬಾಯ್ಸ್ ತಂಡದವರು ಯಶಸ್ವಿಯಾಗಿ ನಿರ್ವಹಿಸಿದರು ಹಾಗೂ ಊರಿನ ಗ್ರಾಮಸ್ಥರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDHA NEWS, ಚಿತ್ರದುರ್ಗ.
ಹ್ಞೂ ಆಯ್ತು. ಇದು ವೀಡಿಯೋ ಅಷ್ಟೇ. ಹಾಂ, ಆಯ್ತಣ್ಣ.
ಚೆನ್ನಾಗಿರ್ಲಿ. ಈ ನೌಕರಿ ಮಾಡೋ ಮಕ್ಕಳಿಗೆಲ್ಲ ಏನೆಲ್ಲ ಯಾರು ಮೆಡಿಕಲ್, ಯಾಕಂದ್ರೆ ತಹಶೀಲ್ದಾರ್ ಆಗ್ಬೋದು, ಡಿ ಸಿ ಆಗ್ಬೋದು, ಎ ಸಿ ಆಗ್ಬೋದು, ಏನೆಲ್ಲ ಆಗ್ಬೋದು. ಆದರೆ ಡಾಕ್ಟರ್ ಆಗೋದಷ್ಟು ಸುಲಭ. ಡಾಕ್ಟರ್ ಆದರೆ ಒಂದು ಸಾವಿರಾರು ಜನ ಜೀವ ಉಳಿಸ್ತಾರೆ. ಹಂಗಾಗಿ ನಾನು ಡಾಕ್ಟರ್ ಯಾರು ಓದ್ತಾರೆ ಈಗಿನಿಂದನೇ, ನೀವು ಈ ವರ್ಷ ನಮ್ಮ ಮುಂದೆ ಯಾವತ್ತನಾಗಲಿ ಬಡವರು ಮಕ್ಕಳು ಯಾರು ಎಲ್ಲ S C S T O B C ಯಾರು ನಿಮ್ಮ ಊರಲ್ಲಿ ಯಾರು ನಿಮ್ಮ ಪಂಚಾಯತಿ ಒಳಗಡೆ ಏನೋ ಆ ಥರದವ್ರು ಇದ್ದರೆ ನನ್ನ ಗಮನಕ್ಕೆ ತಂದರೆ ಬಸಣ್ಣ, ನಾನು ಪ್ರತಿ ವರ್ಷ ಐವತ್ತು ಸಾವಿರ ಫೀಸ್ ಕೊಡ್ತೀನಿ ಅವ್ರು ಮೆಡಿಕಲ್ ಸೀಟ್ ಸಿಗ್ತಾರೆ. ಹಂಗಾಗಿ ನಾನು ಸಹ ಅಲ್ಲಿಂದ ಅಂಬೇಡ್ಕರ್ ಇದರಿಂದನೇ ನಾನು ಓದಿ ಬಂದು ನನಗೆ ರಿಸರ್ವೇಷನ್ ಓದಿ ನಾನು ಅಡ್ವೊಕೇಟ್ ಆಗಿ ಎಲ್ಲನೂ ಮಾ ಅಡ್ವೊಕೇಟ್ ಆಗಿರೋದು. ಹಂಗಾಗಿ ನಾನು ಬಡತನದಿಂದ, ನಾನು ಸ್ವಂತ ಊರು ಹಿರಳ್ಳಿ, ಇಲ್ಲಿ ಬೇರೆ ಊರಲ್ಲ, ಹಿರಳ್ಳಿಯಲ್ಲೇ ಓದಿ ಬೆಳೆದು ಚಿತ್ರದುರ್ಗದಲ್ಲಿ ಕಾನೂನು ಪದವಿಯನ್ನು ಪಡೆದು ಅಡ್ವೊಕೇಟ್ ಆಗಿ ರಾಜಕಾರಣಿಯಾಗಿ ಎಲ್ಲನೂ ಅನುಭವಿಸಿದ್ದೀನಿ. ಹಂಗಾಗಿ ಬಡತನ ನನಗೆ ಗೊತ್ತಿದೆ. ಹಂಗಾಗಿ ನೀವು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸ್ಬೇಕಂತ ಹೇಳ್ತಾ ಈ ಅಂಬೇಡ್ಕರ್ ಬೋರ್ಡ್ ಹೆಸರಿಟ್ಕೊಂಡಿದ್ರಿ, ಅದನ್ನ ಚಾಲೆಂಜಾಗಿ ತಗೊಳ್ಬೇಕು ನೀವು. ಯಾಕಂದ್ರೆ ಸುಮ್ಮನೆ ಹುಡುಗಾಟ ಅಲ್ಲ, ನೀವು ಬೋರ್ಡ್ ಹಾಕೊಂಡು ಡ್ಯಾನ್ಸ್ ಮಾಡಿದ್ರೆ ಅಂಬೇಡ್ಕರ್, ಆಮೇಲೆ ಕೆಲವರು ಅಂಬೇಡ್ಕರ್ ಜಯಂತಿಯಲ್ಲಿ ಡ್ಯಾನ್ಸ್ ಮಾಡೋದು ಕುಣಿಯೋದು ಅದಲ್ಲ ಅಂಬೇಡ್ಕರ್ ಜಯಂತಿ. ನೀನೇನಾದರೂ ನಿಮ್ಮ ಅಪ್ಪ ಅಮ್ಮಗೆ ಸಾಕಾರ ಆಗ್ಬೇಕಂದ್ರೆ ನಿನ್ನ ವಿದ್ಯಾಭ್ಯಾಸದಲ್ಲಿ ನಾವು ಯಾವುದೇ ನೌಕರಿ ಆಗಲಿ ಈ ಹೋಗಿ ಅದರ ಅದರಲ್ಲಿ ಅಂಬೇಡ್ಕರ್ ಇದನ್ನ ತೋರಿಸ್ಬೇಕು ನೀವು. ಸುಮ್ಮ ಭಾಳ ಇದನ್ನ ಬನೀನ್ ಹಾಕ್ಯಂದು ಏ ಅಂಬೇಡ್ಕರ್ ಜಯಂತಿ ಭಾರಿ ಚೆನ್ನಾಗಿ ಕುಡಿದೀವಿ ಕಣೋ, ಅದನ್ನು ಇಟ್ಕೋಬೇಡಿ. ದಯಮಾಡಿ ಎಲ್ಲರೂ ಆಟ ಒಂದು ಭಾಗ ಒಳ್ಳೇದು ಆಟ, ಯಾಕಂದ್ರೆ ವ್ಯಾಯಾಮಕ್ಕೆ ಭಾಳ ಒಳ್ಳೆ ಇದು. ಆದ್ದರಿಂದ ನೀವು ಅತ್ಯಂತ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡ್ಬೇಕಂತ ಹೇಳ್ತಾ, ಮತ್ತು ನೀವು ಪಿ ಯು ಸಿ ಮುಗಿದ ತಕ್ಷಣ ಊರು ಬಿಡ್ಬೇಕು. ಫಸ್ಟು ಟೆಂತ್ ಮುಗಿದ ತಕ್ಷಣ ಊರು ಬಿಡ್ರಿ. ಇಲ್ಲಿ ಇಲ್ಲಿದ್ದರೆ ಲೋಕಲಾಗಿದ್ದರೆ ಏನಾಗುತ್ತೆ ಅಂದರೆ ಎಲ್ಲ ಫ್ರೆಂಡ್ಸು ಈ ಕುಡಿತಕ್ಕೆ ಒಳಗಾಗ್ಬಿಡ್ತಾರೆ. ಫಸ್ಟ್ ಆಫ್ ಆಲ್ ಎಲ್ಲ ಅವನು ಎಲ್ಲ ಸೇರ್ಕೊಂಡು ಊರು ಬಿಟ್ಟರೆ ಏನಾಗುತ್ತೆ ಅಂದರೆ ವಿದ್ಯಾಭ್ಯಾಸ ಅವನು ಬರೋದಿಲ್ಲ ಈ ಕಡೆ, ಅವ್ನಿಗೆ ಗೊತ್ತಾಗ್ಬಿಡ್ತದೆ ಎಲ್ಲೆಲ್ಲಿ ನಾನು ಅಲ್ಲಿ ಹೋದ್ರೆ ಮತ್ತೆ ಕೆಟ್ಟ ಹೋಗ್ತೀನಿ ಅಂತ. ದಯಮಾಡಿ ಎಲ್ಲರೂ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸ್ಬೇಕು. ಈ ಸಂವಿಧಾನ.
ಒಂದು ತಂಡದ ಎರಡು ತಂಡದ ಆಟಗಾರರಾಗಿರ್ಬೋದು, ಇಲ್ಲಿ ನಾಲ್ಕೈದು ತಂಡದ ಆಟಗಾರರಾಗಿರ್ಬೋದು, ಒಬ್ರಿಗೊಬ್ರು ಘರ್ಷಣೆ ಮಾಡ್ಕೊಳ್ದಿದ್ದಂಗೆ. ಒಂದು ವೇಳೆ ಇಲ್ಲಿ ಅಕ್ಕಪಕ್ಕದವರು ಯಾರಾದರೂ ಒಂದು ಸ್ವಲ್ಪ ಕುಡಿದು ಅವನು ಹಿಂಗೆ ಕಣಲೆ ಇವ್ನು ಹಿಂಗೆ ಕಣಲೆ ಅಂತ ಹೇಳ್ಬಿಟ್ಟು ಆ ಆಟಗಾರ ಹಿಂಗೆ ಈ ಆಟಗಾರ ನಿಮ್ಮ ನಿಮ್ಮಲ್ಲೇ ಗೊಂದಲಗಳು ಮಾಡ್ತಾ ಇರ್ತಾರೆ ಬಂದಿರೋರು. ಅದನ್ನು ನೀವು ಯಾವುದೇ ಥರವಾದ ಒಬ್ರಿಗೊಬ್ರು ಕಿವಿಗುಡ್ದಿದ್ದಂಗೆ ನಿಮ್ಮ ಆಟದ ಒಂದು ಸೂಚನೆಗಳು ಏನಿದಾವೆ ಅವನು ಪಾಲನೆ ಪಾಲನೆ ಮಾಡ್ಕೊಂಡು ಒಬ್ರಿಗೊಬ್ರು ಸಮಾಧಾನ ರೀತಿಯಿಂದ ಆಡಬೇಕು. ಇಲ್ಲಂತಂದರೆ ಏನಾದರೂ ಒಂದು ವೇಳೆ ಒಬ್ರಿಗೊಬ್ರು ಘರ್ಷಣೆ ಆಯ್ತು ಅಂದರೆ ನೀತಿ ಸಮಿತಿ ಐತೆ, ಭಾಳ ತೊಂದರೆಗಳು ಅನುಭವಿಸ್ತೀರಿ. ತಿರು ಮತ್ತೆ ಒಬ್ರಿಂದ ಸಣ್ಣರಿಂದ ದೊಡ್ಡರಿಗೆ ಬರ್ತತೆ, ದೊಡ್ಡರಿಂದ ಇನ್ನೂ ದೊಡ್ಡರಿಗೆ ಬರ್ತದೆ. ಅದಾಗೋದು ಯಾವುದೂ ಬೇಡ. ಶಾಂತಿ ರೀತಿಯಿಂದ ಅಂಥದ್ದೇನಾದರೂ ಕಂಡು ಬಂದರೆ ಈ ಟೂರ್ನಿನೇ ಕ್ಯಾನ್ಸಲ್ ಮಾಡಬೇಕಾಗ್ತದೆ. ಆ್ಯಕ್ಚುಲಿ ಒಂದು ರೂಲ್ಸ್ ಪ್ರಕಾರವಾಗಿ ಈ ಟೂರ್ನಿನೇ ಮಾಡೋಂಗಿಲ್ಲ ನೀತಿ ಸಮಿತಿ ಇರೋದ್ರಿಂದ. ಇವತ್ತೇನೋ ನೀವು ಇಲ್ಲಿ ಎಲ್ಲ ನಮ್ಮರ ಇರೋದ್ರಿಂದ ಯಾವುದೇ ಥರವಾದ ಶಾಂತಿ ರೀತಿಯಿಂದ ನಡೀತಂತ ಹೇಳ್ಬಿಟ್ಟು ನಾವೆಲ್ಲ ನಿಮಗೆ ಒಂದು ಸಹಕಾರ ಮಾಡಿಕೊಟ್ಟಿದ್ವಿ. ಆ ಸಹಕಾರ ನೀವು ಒಂದು ಉಳಿಸ್ಕೊಂಡು ಶಾಂತಿ ರೀತಿಯಿಂದ ಕ್ರಿಕೆಟ್ ಆಡಿ ಮುಗಿಸ್ಬೇಕು. ಸರಿ ಏನ್ರಪ್ಪ? ಹಾಂ ಹಾಂ
ಗಲಾಟೆ ಗದ್ದಲ ಆತಂದ್ರೆ ರದ್ದು. ಹಾಂ, ಅದು ಪಕ್ಕ.
ಅದಂತ ಪಕ್ಕ.
ಅಂದ್ರೆ ಅದು ಗಲಾಟೆ ಗದ್ದಲ ಆಯ್ತಂದ್ರೆ ನಿಲ್ಲಿಸ್ಬಿಡೋದೆ.